ಒಂದು ಯಂತ್ರದ ಫೋಟೋ ಇದೆ, ಅದನ್ನ ಯಾಕೆ ಇಟ್ಟಿದ್ದೀರಾ, ಕಡ್ಗೋಲು ಯಾಕೆ ಇಟ್ಟಿದ್ದೀರಾ? ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ಇವತ್ತು ನಮ್ಮನೆ ದೇವ್ರ ಮನೆ ಬಗ್ಗೆ ಒಂದಷ್ಟು ವಿಚಾರನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇದ್ರ ಬಗ್ಗೆ ಕೇಳಿದ್ರಿ, ದೇ ನಿಮ್ಮ ದೇವ್ರ ಮನೆ ಯಾವ ಕಡೆಗಿದೆ ಅಂದರೆ ಯಾವ ಸೈಡ್ಗಿದೆ ಡೋರು, ನೀವು ಯಾವ ಥರ ಕೂತ್ಕೊಂಡು ಪೂಜೆ ಮಾಡ್ತೀರಾ, ಯಾವ ಕಡೆ ಕೂತ್ಕೊಂಡು ಪೂಜೆ ಮಾಡ್ತೀರಾ, ಕಡ್ಗೋಲು ಯಾಕೆ ಇಟ್ಟಿದ್ದೀರಾ, ಮತ್ತು ಅಲ್ಲೊಂದು ಯಂತ್ರದ ಫೋಟೋ ಇದೆ ಅದನ್ನ ಯಾಕೆ ಇಟ್ಟಿದ್ದೀರಾ, ಇದನ್ನೆಲ್ಲ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತು ನಂದು ನಾಲ್ಕನೇ ವಾರದ್ದು ಸಾಯಿಬಾಬಾ ವ್ರತ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಮತ್ತು ನೀವು ಯಾವ ಥರ ಮಾಡಿದಿರ ತೋರಿಸಿ, ನಾವು ಮಾಡಿರೋದು ಸರಿನಾ ತಪ್ಪಾ ನೋಡ್ತೀವಿ ಅಂತೆಲ್ಲ ಹೇಳಿದ್ರಿ. ಪೂರ್ತಿ ಡೀಟೇಲಾಗಿ ನನಗೆ ತೋರಿಸೋದಕ್ಕಾಗಲ್ಲ, ಯಾಕಂದರೆ ಮೊದಲನೇ ವಾರ ನಾನು ಅಭಿಷೇಕ ಮಾಡ್ಕೊಂಡು ಪೂಜೆ ಶುರು ಮಾಡಿದ್ದು. ಪ್ರತಿ ವಾರನೂ ಹಾಗೆ ಮಾಡೋಕ್ಕಾಗಲ್ಲ, ನನಗೆ ಹೆಂಗೆ ಟೈಮ್ ಇರುತ್ತೋ ಆ ಥರ. ಕೆಲವೊಂದು ವಾರ ಅಭಿಷೇಕ ಮಾಡೋದಿಲ್ಲ, ಡೈರೆಕ್ಟ್ ಹಾಗೆ ಪೂಜೆ ಮಾಡಿರ್ತೀನಿ. ಮತ್ತು ನಾನು ಪ್ರತಿ ಭಾನುವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ ಇರೋದ್ರಿಂದ, ಅಲ್ಲದೆ ಈಗ ಕಾರ್ತಿಕ್ ಮಾಸ ಬೇರೆ ಇತ್ತಲ್ಲ, ಹಾಗಾಗಿ ಪ್ರತಿ ಸೋಮವಾರ ನಾನು ಕಳಸ ಇಡಬೇಕಿತ್ತು, ಅವತ್ತು ವಾರ ಮಾಡಲೇಬೇಕಿತ್ತು. ಭಾನುವಾರನೇ ನಾನು ಪೂಜಾ ರೂಮೆಲ್ಲ ಕ್ಲೀನ್ ಮಾಡೋದು. ಈಗ ಗುರುವಾರ ನಾನು ಈ ವ್ರತ ಶುರು ಮಾಡಿರೋದ್ರಿಂದ ಇಷ್ಟು ದಿನ ಭಾನುವಾರನೇ ನಾನು ಪೂಜಾ ರೂಮ್ ಕ್ಲೀನ್ ಮಾಡ್ತಾ ಇದ್ದಿದ್ದು. ಇನ್ಮೇಲೆ ಬುಧವಾರದದ್ದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಗುರುವಾರಕ್ಕೆ ಕಳಸ ಇಟ್ಕೊಂಡು ಸಾಯಿಬಾಬಂದು ವ್ರತ ಏನಿದೆಯೋ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಹೀಗೆ ಸ್ವಲ್ಪ ಹೇಗೆ ಬೇಕೋ ಹಾಗೆ ನಮ್ಮ ಟೈಮ್ಗಳು ಎಲ್ಲನ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಹೋಗಬೇಕಾಗತ್ತೆ. ಈ ಪೂಜೆ ಎಲ್ಲ ಮಾಡ್ತೀವಿ ಅಂತ ಇದಕ್ಕೆ ಟೈಮ್ ಕೊಡೋದಕ್ಕಾಗಲ್ಲ, ನಮ್ಮ ಕೆಲಸಕ್ಕೂ ನಾವು ಟೈಮ್ ಕೊಡಬೇಕು. ಹಾಗಾಗಿ ಬನ್ನಿ, ಇವತ್ತು ನೀವು ಕೇಳಿರುವಂಥ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತಾ ಇದ್ದೀನಿ. ಪೂಜಾ ರೂಮ್ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ.
ಇವತ್ತು ನಾನು ನಾಲ್ಕನೇ ವಾರದ ಸಾಯಿಬಾಬನ ವ್ರತ ಮಾಡ್ತಾಯಿದ್ದೀನಿ. ಒಂಬತ್ತು ಗುರುವಾರ ಮಾಡುವಂಥದ್ದು. ಈಗಾಗಲೇ ನಾನು ನನ್ನ ಇನ್ನೊಂದು ಚಾನಲ್ನಲ್ಲಿ ಈ ಪೂಜೆಯ ಕಂಪ್ಲೀಟ್ ಮಾಹಿತಿಯನ್ನು ಡೀಟೇಲಾಗಿ ಮಾಡಿರುವಂಥ ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಬೇಕು, ಈ ವ್ರತ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಆ ವಿಡಿಯೋನ ನೀವು ನೋಡಬಹುದು. ನಾನಿಲ್ಲಿ ಪೂರ್ತಿ ಡೀಟೇಲಾಗೆಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ, ಯಾಕಂದರೆ ನಾವು ವಿಡಿಯೋ ಮಾಡ್ತಾಯಿದ್ರೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ, ನಾನು ಯಾವ ರೀತಿ ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ, ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ. ಈ ಯೆಲ್ಲೋ ಕಲರ್ ಮ್ಯಾಟ್ ಬಗ್ಗೆ ಕೂಡ ಅಷ್ಟೇ, ಮೀಶೋದಲ್ಲಿ ತರಿಸ್ಕೊಂಡಿದ್ದು ನಾಲ್ಕು ಪೀಸ್ ಬರುತ್ತೆ. ಇದರ ಲಿಂಕ್ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೀವು ಬೇಕಾದರೆ ಚೆಕ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಆಗಿದೆ. ಈ ರೀತಿ ನಾವು ಪೂಜೆ ಎಲ್ಲ ಮಾಡುವಾಗ ಪುಟ್ಟ ಪುಟ್ಟ ವಿಗ್ರಹಗಳನ್ನ ಇಡೋದಕ್ಕೆ, ನೈವೇದ್ಯ ಇಡೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇವತ್ತು ಸಾಯಿಬಾಬನ ಪೂಜೆ ಮಾಡ್ತಾ ಇರೋದ್ರಿಂದ.
ಯೆಲ್ಲೋ ಕಲರ್ ಮ್ಯಾಟನ್ನು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ವೆಲ್ವೆಟ್ ಕ್ಲಾತ್ ಎಂಬ್ರಾಯ್ಡಿಂಗ್ ವರ್ಕ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಇದನ್ನು ಫೋಟೋದಲ್ಲಿ ನೋಡಿದಾಗ ಲೇಸ್ ಅಟ್ಯಾಚ್ ಮಾಡಿರ್ತಾರೇನೋ ಅಂದ್ಕೊಂಡೆ, ಬಟ್ ಇಲ್ಲ, ಮಿಷಿನಲ್ಲೇ ನೀಟಾಗಿ ಸ್ಟಿಚ್ ಮಾಡಿರೋದು ತುಂಬ ಚೆನ್ನಾಗಿದೆ. ಈ ಥರ ಪೂಜೆ ಮಾಡಿದ್ದೀನಿ. ಇವತ್ತಿನ ಪೂಜೆಗೆ ಸೇವಂತಿಗೆ ಹೂವನ್ನು ಉಪಯೋಗಿಸಿದ್ದೀನಿ. ಇವತ್ತು ಗುರುವಾರ ಸಾಯಿಬಾಬನ ಪೂಜೆ, ಅದರಲ್ಲೂ ಕಾರ್ತಿಕ ಅಮಾವಾಸ್ಯೆ. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆಗೆ ಯೆಲ್ಲೋ ಕಲರ್ ಹೂಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇನ್ನೊಂದು ವಿಚಾರ ಹೇಳಲೇಬೇಕು ನೋಡಿ. ಯಾವಾಗಲೂ ಅಷ್ಟೇ ಮನೇಲಿ ದೀಪಗಳನ್ನು ಯಾವುದಾದ್ರೂ ಸರಿ ಎರಡು ದೀಪಗಳನ್ನು ಈ ರೀತಿ ಜೋಡಿಯಾಗಿ ಇಟ್ಟು ಹಚ್ಚಬೇಕು. ಅಂದರೆ ಜೊತೆಯಲ್ಲೇ ಪಕ್ಕ ಪಕ್ಕದಲ್ಲೇ ಇಟ್ಟು ಹಚ್ಚಬೇಕು. ನಾವು ಪ್ರತಿದಿನ ಹಚ್ಚುವಂಥ ದೀಪನ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿರ್ತೀವಿ ಅಲ್ವಾ? ಆದರೆ ಈ ರೀತಿ ತುಪ್ಪದ ದೀಪಗಳನ್ನಾದರೂ ಜೊತೆಯಲ್ಲಿಡಬೇಕು. ಅಥವಾ ನೀವು ಮಣ್ಣಿನ ದೀಪನೂ ಕೂಡ ಈ ರೀತಿ ಜೊತೆಲಿಟ್ಟು ಹಚ್ಬೋದು. ಅದರೊಳಗಡೆನೆ ಎರಡು ತುಪ್ಪದ ಬತ್ತಿನ ಇಟ್ಟು ಹಚ್ಬೋದು. ತುಂಬ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಮನೇಲಿ ಗಂಡ ಹೆಂಡತಿಯ ನಡುವೆ ಪ್ರೀತಿ, ಬಾಂಧವ್ಯ, ವಿಶ್ವಾಸ ಹೆಚ್ಚಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಜೋಡಿ ದೀಪಗಳನ್ನು ಶಿವ ಮತ್ತು ಶಕ್ತಿ ಸ್ವರೂಪ ಅಂತ ಹೇಳ್ತಾರೆ. ನಾವು ಭೀಮನ ಅಮಾವಾಸ್ಯೆಲೂ ಕೂಡ ಹಾಗೆ ಅಲ್ವಾ, ಎರಡು ಜೋಡಿ ದೀಪಗಳನ್ನೇ ನಾವು ಜೊತೆಲಿಟ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಮಾಡೋದು. ಹಾಗಾಗಿ ಮನೇಲಿ ಏನಾದರೂ ಗಂಡ ಹೆಂಡತಿಗೆ ತುಂಬಾನೇ ಕಿರಿಕಿರಿ ಜಗಳಗಳಾಗ್ತಾ ಇದೆ ಅಂತ ಅನ್ಸಿದ್ರೆ ಈ ರೀತಿ ದೀಪಗಳನ್ನು ಜೊತೆಲಿಟ್ಟು ಹಚ್ಚಿ. ಬೆಳ್ಳಿ ದೀಪನೇ ಹಚ್ಚಬೇಕು ಅಂತೇನಿಲ್ಲ, ಚಿಕ್ಕ ಚಿಕ್ಕದು ಹಿತ್ತಾಳೆ ದೀಪ ಕೂಡ ಹಚ್ಬೋದು. ಕಡಿಮೆ ಬೆಲೆಗೆ ಐನೂರು ರೂಪಾಯಿ ಒಳಗಡೆನೆ ಸಿಗುತ್ತೆ. ಹಿತ್ತಾಳೆ ದೀಪಕ್ಕೇನೆ ತುಪ್ಪದ ಬತ್ತಿಗಳನ್ನು ಹಾಕಿ ಹಚ್ಚಬಹುದು.
ನಮ್ಮದು ದೇವ್ರ ಮನೆ ಇರೋದು ಪೂರ್ವಕ್ಕೇ ಬಾ ಡೋರ್ ಇರೋದು. ಈಗ ನೋಡಿ, ನಾನು ಇಲ್ಲಿ ಎಲ್ಲಿ ಮಣೆ ಹಾಕಿದ್ದೀನಲ್ಲ ಅಲ್ಲಿ ಇದು ಬಂದು ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ಥರನೇ ಬರೋದು. ನಾನು ಈ ಸೈಡ್ ಕೂತ್ಕೊಳ್ತೀನಿ. ಅಂದರೆ ಇದು ದೇವರ ಬಲಭಾಗಕ್ಕೆ ನಾನು ಕೂತ್ಕೊಳ್ಳೋದು. ದೇವರ ಬಲಭಾಗಕ್ಕೆ ನಾನು ಕೂತ್ಕೊಂಡಾಗ ಉತ್ತರಾಭಿಮುಖ ಆಗುತ್ತೆ. ನಾನು ಸುಮಾರು ಸಲ ಹೇಳಿದ್ದೀನಿ, ಬಟ್ ನಿಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು ಅನಿಸುತ್ತೆ. ಇವಾಗ ನೋಡಿ ನಿಮಗೆ ಕ್ಲಿಯರ್ ಆಗಿರ್ಬೋದು. ಅಕಸ್ಮಾತ್ ನಿಮ್ಮ ದೇವ್ರ ಮನೆ ಏನಾದರೂ ಪಶ್ಚಿಮಕ್ಕಿದ್ರೆ ನೀವು ಎಡಭಾಗದಲ್ಲಿ ಕೂತ್ಕೋಬೇಕು. ನೀವೇನೀಗ ದೇವ್ರ ಫೋಟೋ ಆಗಲಿ ಕಳಸ ಆಗಲಿ ಇಟ್ಟಿದ್ದೀರಲ್ಲ, ಎಡಭಾಗದಲ್ಲಿ ಕೂತ್ಕೊಂಡ್ರೆ ಅದು ನಿಮಗೆ ಉತ್ತರಾಭಿಮುಖ ಬರುತ್ತೆ. ಅಥವಾ ನೀವು ಡೈರೆಕ್ಟಾಗಿ ದೇವ್ರ ಮುಂದೆನೇ ಕೂತ್ಕೊಂಡ್ರೆ ನಿಮಗೆ ಪೂರ್ವಾಭಿಮುಖ ಆಗುತ್ತೆ. ಆ ರೀತಿಯೂ ಬೇಕಾದರೆ ಕೂತ್ಕೋಬೋದು. ಆದರೆ ಈ ಥರ ಏನಾದರೂ ನಿಮಗೆ ಪೂರ್ವಕ್ಕೆ ದೇವ್ರ ಮನೆ ಬಾಗಿಲಿದ್ರೆ ನೀವು ಇದು ಈ ರೀತಿ ದೇವ್ರ ಫೋಟೋ ಏನಿದೆ ಅಲ್ಲ ಅದರ ಬಲಭಾಗಕ್ಕೆ ಕೂತ್ಕೋಬೇಕು. ಆಗ ಅದು ನಿಮಗೆ ಉತ್ತರಾಭಿಮುಖ ಆಗುತ್ತೆ. ಅಥವಾ ಡೈರೆಕ್ಟಾಗಿ ದೇವ್ರ ಕಡೆಗೇ ಮುಖ ಮಾಡಿ ಕೂತ್ಕೊಂಡ್ರೆ ಅದು ನಿಮಗೆ ಪಶ್ಚಿಮಾಭಿಮುಖ ಆಗುತ್ತೆ. ಅದು ಕೂಡ ಒಳ್ಳೆಯದೇ. ಈ ಎರಡು ಸೈಡಲ್ಲಿ ಬೇಕಾದರೆ ನೀವು ಕೂತ್ಕೋಬೋದು. ಮತ್ತು ನೋಡಿ, ಕಡ್ಗೋಲು ಯಾಕೆ ಇಟ್ಟಿದ್ದೀರಾ ಅಂತ ಕೇಳಿದ್ರಿ. ಇದು ಕೃಷ್ಣನಿಗೆ ಪ್ರಿಯವಾದಂಥದ್ದು ಅಲ್ವಾ ಕಡ್ಗೋಲು. ಉಡುಪಿನಲ್ಲೂ ಕೂಡ ಅಷ್ಟೇ ಕೃಷ್ಣನ ಕೈಯಲ್ಲಿ ಕಡ್ಗೋಲೇನೇ ಇರೋದು. ಯಾಕಂದರೆ ಕೃಷ್ಣನಿಗೆ ಬೆಣ್ಣೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಕಡ್ಗೋಲಿನ ಸಹಾಯದಿಂದನೇ ಬೆಣ್ಣೆನ ತೆಗೆಯುವಂಥದ್ದು. ಅಲ್ಲದೆ ಸಮುದ್ರ ಮಂಥನದಲ್ಲೂ ಕೂಡ ಮಂದಾರ ಪರ್ವತವನ್ನು ಕಡ್ಗೋಲಾಗಿ ಉಪಯೋಗಿಸಿದ್ದು. ಅದರಿಂದ ಎಷ್ಟೆಲ್ಲ ಒಳ್ಳೊಳ್ಳೆ ದೈವಿಕ ವಸ್ತುಗಳು ಹೊರಗಡೆ ಬಂತಲ್ಲ, ಹಾಗಾಗಿ ಮನೇಲೂ ಕೂಡ ಒಂದು ಪಾಸಿಟಿವ್ ಎನರ್ಜಿನೇ ಹೊರಗಡೆ ಬರಲಿ ಅಂತ ಹೇಳಿ ಕಡ್ಗೋಲನ್ನು ಇಟ್ಟಿರೋದು. ಫಸ್ಟು ನನಗೆ ಮರದ್ದು ಸಿಕ್ಕಿರಲಿಲ್ಲ, ಈ ಥರ ಚಿಕ್ಕದಾಗಿರೋದು ಮರದ್ದು ಸಿಕ್ಕಿರಲಿಲ್ಲ.
ಸ್ಟೀಲ್ದು ಇಟ್ಟಿದ್ದೆ, ಆಮೇಲೆ ಮರದ್ದು ಸಿಕ್ತು, ಅದನ್ನು ಬದಲಾಯಿಸಿ ಮರದ ಕಡಗೋಲನ್ನು ಇಟ್ಟಿದ್ದೀನಿ. ಮತ್ತು ಈ ರೀತಿ ಗಂಧದ ಚಕ್ಕೆನೂ ಕೂಡ ಅಷ್ಟೇ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು. ಅಲ್ಲದೆ ಆ ಗಂಧದ ಕಲ್ಲಿರುತ್ತಲ್ಲ, ನಾವು ಗಂಧ ತೆಗೆಯುವಂಥ ಕಲ್ಲು, ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹ ಅಥವಾ ಶಂಕು ಇದ್ದರೆ ಅದನ್ನು ಈ ರೀತಿ ಗಂಧದ ಕಲ್ಲು ಮೇಲೆ ಇಡಬೇಕು. ಮತ್ತು ಕಾಮಾಕ್ಷಿ ದೀಪನೂ ಅಷ್ಟೇ ನೋಡಿ, ಉತ್ತರಾಭಿಮುಖವಾಗಿಟ್ಟಿದ್ದೀನಿ. ಈಗ ನಿಮಗೆ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ, ದೇವರ ಬಲಭಾಗದ ಗೋಡೆ ಹತ್ರ ಕಾಮಾಕ್ಷಿ ದೀಪ ಇಟ್ಟಿರೋದು, ಅದು ಉತ್ತರಾಭಿಮುಖ ಆಗುತ್ತೆ. ನಾನು ಕೂಡ ಅದೇ ಥರನೇ ಕೂತ್ಕೊಂಡು ಪೂಜೆ ಮಾಡೋದು. ಮತ್ತು ಈ ಯಂತ್ರದ ಬಗ್ಗೆ ಕೇಳಿದರೆ, ಇದು ಮಹಾಲಕ್ಷ್ಮಿ ಯಂತ್ರ. ಇದು ತುಂಬ ವರ್ಷದಿಂದ ಇದೆ. ಅಂದರೆ ನಾನು ಮದುವೆಯಾಗಿ ಬಂದಾಗಿಂದನೂ ಕೂಡ, ಅದಕ್ಕಿಂತ ಮೊದಲಿಂದನೂ ನಮ್ಮ ಅತ್ತೆ ಮನೇಲಿದೆ. ಈ ಫೋಟೋನ ಹಾಗೆ ಇಟ್ಕೊಂಡು ನಾವು ಪೂಜೆ ಮಾಡ್ತಾಯಿದ್ದೀವಿ. ಇವತ್ತೆಲ್ಲ ಎಲ್ಲೋ ಕಲರ್ ಹೂವೇನೆ, ಸೇವಂತಿಗೆನೆ ಹಾಕಿ ಪೂಜೆ ಮಾಡಿರೋದು. ಒಂದೇ ಒಂದು ಬಿಳಿ ದಾಸವಾಳ, ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು ಒಂದೇ ಒಂದು ಹೂವು, ಅದನ್ನು ಕಳಸಕ್ಕೆ ಇಟ್ಟಿದ್ದೀನಿ. ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದು. ಇವತ್ತು ತುಂಬಾ ಸಿಂಪಲ್ ರುಟೀನ್, ಒಂದು ರಸಂ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಇವತ್ತು ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ರಸಂ ಪೌಡ್ರನ್ನ ಮಾಡ್ಕೊಳ್ಳೋವಂಥದ್ದು. ಒಂದು ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಸಾಕು, ಫ್ರೆಶ್ ಆಗಿ ಅವಾಗವಾಗ ತಿಂಗಳಿಗೆ ಆಗೋಷ್ಟು ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಏನು ಬೇಡ. ಯಾಕಂದರೆ ರಸಂ ಪೌಡ್ರು ತುಂಬ ಈಸಿ ಮಾಡುವಂಥದ್ದು. ನಾನು ಯಾವ ಥರ ಮಾಡ್ತೀನಿ ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅದು ಟೇಸ್ಟ್. ರಸಂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಭಟ್ರು ಮಾಡ್ತಾರಲ್ಲ, ಆ ಥರ ಟೇಸ್ಟ್ ಇರುತ್ತೆ. ಆದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು ಮಾಡ್ಕೋಬೋದು. ಬನ್ನಿ ಇವಾಗ ತೋರಿಸ್ತೀನಿ.
ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಐವತ್ತು ಗ್ರಾಮ್ ಮೆಣಸು, ಐವತ್ತು ಗ್ರಾಮ್ ಜೀರಿಗೆ ಮತ್ತು ಸಾಸಿವೆ ಮೆಂತ್ಯನ ಅರ್ಧ ಸ್ಪೂನಷ್ಟು ತೊಗೋಬೇಕು. ಐವತ್ತು ಗ್ರಾಮ್ಗೆ ನೂರು ಗ್ರಾಮಷ್ಟು ಮೆಣಸು ಜೀರಿಗೆ ನೀವು ತೊಗೊಂಡ್ರೆ ಒಂದು ಸ್ಪೂನಷ್ಟು ಸಾಸಿವೆ ಮತ್ತು ಮೆಂತ್ಯ ತೊಗೋಬೇಕು. ಮತ್ತು ಕರಿಬೇವು ಒಂದು ಐದು ಕಡ್ಡಿಯಷ್ಟು ಕರಿಬೇವನ್ನು ತೊಗೊಂಡಿರೋದು. ಮತ್ತು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಖಾರದ ಒಣಗಿದ ಮೆಣಸಿನ್ಕಾಯಿ. ಇದಿಷ್ಟೇ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲನೂ ಒನ್ ಬೈ ಒನ್ ಹುರ್ಕೋಬೇಕು ಚೆನ್ನಾಗಿ. ಫಸ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕೆಂಪಗಾಗೋ ಹಾಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಸಾಸಿವೆ, ಮೆಣಸು, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ ಮತ್ತು ಲಾಸ್ಟಲ್ಲಿ ಕರಿಬೇವು. ಕರಿಬೇವು ಹಸಿದೇ ಹಾಕಬೇಕು ಅಂತೇನಿಲ್ಲ, ಒಣಗಿರೋ ಕರಿಬೇವನ್ನು ಕೂಡ ಹಾಕ್ಬೋದು. ಒಣಗೋಗಿದೆ ಕರಿಬೇವು ಅಂತಂದರೆ ಅದನ್ನು ಇದೇ ಥರ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿ ತನಕ ಹುರಿಬೇಕು. ಐವತ್ತು ಗ್ರಾಮ್ ಮೆಣಸು, ಐವತ್ತು ಗ್ರಾಮ್ ಜೀರಿಗೆಗೆ ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಮೆಂತ್ಯನ ಹಾಕೋಬೇಕು. ಜಾಸ್ತಿ ಹಾಕೋಬೇಡಿ, ಕಹಿ ಆಗುತ್ತೆ, ಟೇಸ್ಟ್ ಕಹಿ ಥರ ಬರುತ್ತೆ. ಹಾಗಾಗಿ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಮತ್ತು ಇದನ್ನು ಜಾಸ್ತಿ ಮಾಡಿಟ್ಕೋಬೇಕು ಅಂತೆಲ್ಲ ಏನಿಲ್ಲ, ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಸಾಕು. ಈಗ ನಾನು ಮಾಡ್ತಾ ಇರುವಂಥ ಕ್ವಾಂಟಿಟಿಯಲ್ಲಿ ನಾಲ್ಕರಿಂದ ಐದು ಸಲ ರಸಂ ಮಾಡ್ಬೋದು. ಒಂದು ತಿಂಗಳಿಗೆ ಇನ್ನು ಎಷ್ಟು ಸಲ ಮಾಡ್ತೀವಿ ಅಲ್ವಾ? ತುಂಬ ಫ್ರೈ ಆಗಬೇಕು ಅಂತೇನಿಲ್ಲ, ನಿಮಗೆ ಗೊತ್ತಾಗುತ್ತೆ. ನಾವು ಅದನ್ನು ಉರಿವಾಗ ಅದರ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಮತ್ತು ಅದು ಸೌಂಡ್ ಬರುತ್ತೆ, ಚಿಟಪಟ ಅಂತ ಸಿಡಿಯೋ ಸೌಂಡ್ ಬರುತ್ತೆ. ಅಲ್ಲಿ ತನಕ ಹುರಿದ್ರೆ ಸಾಕು. ಮೆಣಸು ಜೀರಿಗೆ ಎಲ್ಲ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೊಂಡ್ರೆ ಸಾಕು. ಯಾವುದೇ ಥರ ರಸಮ್ಗೂ ಕೂಡ ಈ ಪೌಡ್ರನ್ನು ಯೂಸ್ ಮಾಡ್ಬೋದು. ಅಂದರೆ ಬೇಳೆ ರಸಮ್ಮು, ಟೊಮೊಟೊ ರಸ, ಹುಣಸೆಹಣ್ಣು ರಸ, ಮತ್ತು ಇನ್ನು ಯಾವ್ಯಾವ ಥರ ರಸಮ್ಗಳು ನೀವು ಮಾಡ್ತೀರೋ ಅದೆಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಬಿಸಿಬೇಳೆ ಭಾತು ಮತ್ತು ಪುಳಿಯೋಗರೆ ಇಂಥದಕ್ಕೂ ಕೂಡ ಒಂದು ಅರ್ಧ ಅರ್ಧ ಸ್ಪೂನ್ ಈ ಪೌಡ್ರನ್ನ ಹಾಕಿ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಅಷ್ಟೇ ಅಲ್ಲ, ಈಗ ಕೆಲವರು ಬಸ್ಸಾಂಬಾರು ಅಂತ ಮಾಡ್ತಾರೆ, ಮತ್ತು ಒಬ್ಬಟ್ಟಿನ ಸಾರು, ಇದಕ್ಕೂ ಕೂಡ ಅಷ್ಟೇ ಒಂದು ಅರ್ಧ ಅರ್ಧ ಸ್ಪೂನ್ ಈ ಪೌಡ್ರನ್ನು ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಹಾಕುವಂಥ ಸಾಂಬಾರು ಪೌಡ್ರ್ ಜೊತೆಗೆ ಇದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿಸಿಬೇಳೆಭಾತ್ಗೂ ಕೂಡ ಅಷ್ಟೇ, ಬಿಸಿಬೇಳೆಭಾತ್ ಪೌಡ್ರನ್ನ ಹಾಕಿ ಅದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಈ ರಸಂ ಪೌಡ್ರನ್ನ ಹಾಕಿದ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಅದೇ ಥರನೇ ಮಾಡ್ತಾ ಇರ್ತೀನಿ. ನಾನಿಲ್ಲಿ ಹಸಿ ಕರಿಬೇವನ್ನೇ ಹಾಕಿ ಹುರ್ಕೊಂಡಿದ್ದೀನಿ. ಕರಿಬೇವನ್ನ ಹುರಿವಾಗ ಸಿಮ್ಮಲ್ಲಿ ಇಟ್ಕೊಳ್ಳಿ. ಉರಿ ಜಾಸ್ತಿ ಇದ್ದರೆ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಗರಿಗರಿಯಾಗಿ ಫ್ರೈ ಆಗುತ್ತೆ. ನೋಡಿ, ನಾವು ಕೈಯಲ್ಲಿ ಹಿಂಗಂದ ತಕ್ಷಣ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಒಣಗಿದ್ದು ಕರಿಬೇವಿದ್ರೂ ಕೂಡ ಉಪಯೋಗಿಸ್ಕೊಳ್ಬೋದು. ಈಗ ಇದನ್ನೆಲ್ಲ ಒಂದು ತಟ್ಟೆಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಬೆಚ್ಚಗಾದ್ಮೇಲೆ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೋದು. ತುಂಬ ನಯಸ್ಸಾಗಿ ಪೌಡ್ರ್ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಅದು ತುಂಬ ನೈಸಾಗಿ ಪೌಡರ್ ಮಾಡ್ಕೋಬೇಕು ಅಂತಿದ್ರೆ ಆ ರೀತಿ ಕೂಡ ಮಾಡ್ಕೋಬಹುದು. ಬಟ್ ಈ ಥರ ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಇಷ್ಟು ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ತುಂಬ ನೈಸಾಗಿ ಆಗಬೇಕು ಅಂತೇನಿಲ್ಲ. ನಾವೀಗ ಸಾಂಬಾರು ಪೌಡರೆಲ್ಲ ಮಾಡ್ತೀವಲ್ಲ, ಅಷ್ಟೊಂದು ನೈಸಾಗಬೇಕು ಅಂತೇನಿಲ್ಲ, ಇಷ್ಟಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ದಿನ ಇಟ್ಕೋಬೋದು. ನಾವೆಲ್ಲನೂ ಕೂಡ ಫ್ರೈ ಮಾಡಿ ಪುಡಿ ಮಾಡಿರೋದ್ರಿಂದ ತುಂಬ ದಿನ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಏನಂದರೆ ನಾನು ಆಗಾಗ ಫ್ರೆಶ್ಶಾಗೆ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಇಂಗು ಬೇಕು ಅಂತ ಅನ್ನೋರು ನಾವು ಇದನ್ನು ಪೌಡರ್ ಮಾಡ್ಕೊಳ್ತೀವಲ್ಲ ಆಗಲೇ ಸೇರಿಸ್ಕೋಬೋದು, ಅಥವಾ ರಸಮ್ಗೆ ಒಗ್ಗರಣೆ ಹಾಕ್ಕೊಳ್ತೀವಲ್ಲ ಆಗ ಬೇಕಾದರೂ ಸ್ವಲ್ಪ ಇಂಗನ್ನು ಸೇರಿಸ್ಕೋಬೋದು. ನಾವು ಎಲ್ಲ ಅಡುಗೆಗೂ ಹೆಚ್ಚಾಗಿ ಬೆಳ್ಳುಳ್ಳಿನ ಯೂಸ್ ಮಾಡೋದ್ರಿಂದ ಹೆಚ್ಚಾಗಿ ಇಂಗನ್ನು ಯೂಸ್ ಮಾಡೋದಿಲ್ಲ. ಬೆಳ್ಳುಳ್ಳಿ ಯೂಸ್ ಮಾಡಲ್ಲ ಅಂತನ್ನೋರು ಇಂಗನ್ನು ಯೂಸ್ ಮಾಡ್ಕೋಬೋದು. ಅಥವಾ ನಿಮಗೆ ಆ ಟೇಸ್ಟ್ ಇಷ್ಟ ಆಗೋದಾದರೆ ಇಂಗನ್ನು ಕೂಡ ಸೇರಿಸ್ಕೊಳ್ಳಿ. ನಾನು ಕೆಲವೊಂದು ಸಲ ಹಾಕ್ತೀನಿ, ಕೆಲವೊಂದು ಸಲ ಹಾಕೋದಿಲ್ಲ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಸಪ್ರೇಟಾಗಿ, ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ. ಇವತ್ತು ನಾನು ಕೂಡ ಬೇಳೆ ರಸಂ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಆರೇಳು ಜನಕ್ಕೆ ರಸಂ ಮಾಡ್ತೀರಾ ಒಂದು ಟೈಮಿಗೆ ಅಂತ ಅಂದರೆ ಎರಡು ಸ್ಪೂನ್ ರಸಂ ಪೌಡರ್ನ ಹಾಕ್ಕೊಂಡ್ರೆ ಸಾಕು. ಖಾರ ಕರೆಕ್ಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?
ಇವತ್ತಿನ ನನ್ನ ರೊಟ್ಟಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈಗ ನಂದೆಲ್ಲ ಕೆಲಸ ಮುಗೀತು, ಬ್ಲೌಸ್ಗಳು ಕಟಿಂಗ್ ಮಾಡಬೇಕು, ಅಡುಗೆ ಕೆಲಸನೂ ಏನಿಲ್ಲ, ಬೇಗ ಆಗಿದೆ. ಇವತ್ತು ಸಿಂಪಲ್ಲಾಗೇ ನಾನು ಉಪವಾಸ ಎಲ್ಲ ಮಾಡೋದಿಲ್ಲ. ಏನಂದರೆ ಅನ್ನ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ಉಪವಾಸ ಮಾಡೋದಕ್ಕಾಗಲ್ಲ. ಏನಂದರೆ ವರ್ಷದಲ್ಲಿ ವೈಕುಂಠ ಏಕಾದಶಿ ಮತ್ತು ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬರುತ್ತಲ್ಲ, ಅಂಥ ದಿನಗಳಲ್ಲಿ, ಮತ್ತು ಪಿತೃಪಕ್ಷದ ದಿನ ಯಜಮಾನರು ಉಪವಾಸ ಇರೋದಿಲ್ಲ, ಅವ್ರ ಬದಲು ನಾನು ಇರ್ತೀನಿ. ಯಾಕಂದರೆ ಅವ್ರಿಗೂ ಕೂಡ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಮಾಡಲ್ಲ, ಅವ್ರ ಬದಲಿಗೆ ನಾನು ಮಾಡ್ತೀನಿ. ಈ ಥರ ವರ್ಷದಲ್ಲಿ ಒಂದು ನಾಲ್ಕೈದು ದಿನ ಇಟ್ಕೊಂಡಿದ್ದೀನಿ, ಅಂಥ ದಿನ ನಾನು ಉಪವಾಸ ಇರ್ತೀನಿ. ಬೇರೆ ದಿನದಲ್ಲಿ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಅನ್ನ ತಿನ್ನಬಾರ್ದು, ಇಂಥದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ತಾ ಇರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೇನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?